ಹಾಯ್, ನಮಸ್ಕಾರ. ಸೊ ಇವಾಗ ಬಿಗ್ ಬಾಸ್ ಕನ್ನಡ ಸೀಸನ್ 12ಕ್ಕೆ ಬರುವಂಥ ಸ್ಪರ್ಧಿಗಳ ಪೈಕಿಯಲ್ಲಿ ನಾಲ್ಕು ಸ್ಪರ್ಧಿಗಳ ಹೆಸರು ಕೂಡ ರಿವೀಲ್ ಆಗಿತ್ತು. ಇದೀಗ ಸೊ ಉಳಿದಂಥ ಸ್ಪರ್ಧಿಗಳನ್ನು ನಾವೇ ಗೆಸ್ ಮಾಡಬೇಕು ಅಂತೇಳಿ ಕಲರ್ಸ್ ಕನ್ನಡದವರು ಹೊಸ ಪ್ರೋಮೋವನ್ನು ಕೂಡ ಬಿಟ್ಟಿದ್ರು. ಆ ಪೈಕಿಯಲ್ಲಿ ಒಂದು ನಾಲ್ಕರಿಂದ ಐದು ಜನ ಸ್ಪರ್ಧಿಗಳು ನಮಗೆ ಗೆಸ್ ಮಾಡೋದಕ್ಕೆ ಚಾನ್ಸ್ ಸಿಕ್ಕಿದೆ. ಸೊ ಅದರಲ್ಲಿ ನಾ ಡ್ರೈವರ ನಿನ್ನ ನನ್ನ ಲವ್ವರ ಅನ್ನೋ ಸಾಂಗ್ದು ಯಾರು ಸಿಂಗರ್ ಇದ್ದಾರೆ, ಮಾಲು ನಿಪಾನಲ್. ಸೊ ಇವರು ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ಸೊ ಉತ್ತರ ಕರ್ನಾಟಕವನ್ನು ಪ್ರತಿನಿಧಿಸೋದಕ್ಕೆ ಬಿಗ್ ಬಾಸ್ ಮನೆಗೆ ಇವರು ಎಂಟ್ರಿ ನಿಜವಾಗ್ಲೂ ಕೂಡ ಅದ್ಧೂರಿಯಾಗಿದೆ. ಮತ್ತೊಂದು ತ್ರಿವಿಕ್ರಮ್ ಅವರ ಫ್ರೆಂಡ್ ಆರ್ಯನ್, ಕರಣ್ ಆರ್ಯನ್ ಅಂತೇಳಿ. ಸೊ ಇವರು ಕೂಡ ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ಕೆಜಿಎಫ್ನಲ್ಲಿ ಕೆಲವು ಡೂಪ್ ಸೀನ್ಗಳನ್ನು ಕೂಡ ಇವರು ಮಾಡಿದ್ರು. ಸೊ ಇವರು ಬಿಗ್ ಬಾಸ್ ಮನೆಗೆ ಬರ್ತಾ ಇರೋದು ಒಳ್ಳೆ ಶಾಕಿಂಗ್ ವಿಚಾರ. ಹಾಗೆ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಕೂಡ ಹೌದು. ಮತ್ತೊಂದು ಸ್ಪರ್ಧೆಯನ್ನು ನಾನೇ ಫೋಟೋವನ್ನು ಹಾಕ್ತೀನಿ, ನೀವೇ ಕಂಡುಹಿಡಿದು ಕಮೆಂಟ್ ಮಾಡಿ. ಯಾಕಂದರೆ ಒನ್ ಆಫ್ the best ಹಾಗೆ ಎಕ್ಸ್ಪೆಕ್ಟೆಡ್ ಕ್ಯಾಂಡಿಡೇಟ್ ಇವರು. ಸೊ ಮತ್ತೊಬ್ಬ ಗೀತಾ ಸೀರಿಯಲ್ನ ಧನುಷ್ ಗೌಡ ಅವರು ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ಕಳೆದ ಒಂದು ನಾಲ್ಕೈದು ವಿಡಿಯೋಗಳು ನಾನು ಹೇಳಿದ್ದೆ, ಸೊ ಇವ್ರು ಬರ್ತಾರೆ ಅಂತೇಳಿ. ಸೊ ಇವರು ಬಿಗ್ ಬಾಸ್ ಮನೆಗೆ ಬರ್ತಾ ಇರೋದು ಕನ್ಫರ್ಮ್ ಆಗಿದೆ. ಮತ್ತೊಂದು ಕಡೆ ಮೌನ ಗುಡ್ಡೆಮನೆ. ಸೊ ಇವ್ರನ್ನ ಕಂಡುಹಿಡಿಯೋಕೆ ಕಷ್ಟ ಆಯಿತು. ಸೊ ಆದರೂ ಸೊ ಇವರೇನ ಅಂತೇಳಿ ಕನ್ಫರ್ಮ್ ಮಾಡಿ, ಸೊ ಮೌನ ಗುಡ್ಡೆಮನೆ ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ಒಟ್ಟಿನಲ್ಲಿ ಈ ಒಂದು ಐದು ಜನ ಸ್ಪರ್ಧಿಗಳು ಒಳ್ಳೆ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಬಿಗ್ ಬಾಸ್ ಮನೆಗೆ ಬರ್ತಾ ಇರೋದು. ಒಳ್ಳೆ ಏನಂದರೆ ಇಡೀ ಎಪಿಸೋಡನ್ನು ನೋಡಿ ಅದಾದಮೇಲೆ ಇವ್ರು ಬರ್ತಾ ಇದ್ದಾರೆ, ಅವ್ರು ಬರ್ತಾ ಇದ್ದಾರೆ ಅಂತ ನ್ಯೂಸ್ ಆಗ್ತಾ ಇತ್ತು. ಆದರೆ ಬಿಗ್ ಬಾಸ್ ಶುರುವಾಗೋಕ್ಕೂ ಮುಂಚೆನೇ ಸ್ಪರ್ಧಿಗಳ ಒಂದು ಲೀಸ್ಟ್ ನಮಗೆ ಸಿಗ್ತಾ ಇದೆ. ಸೊ ಬಿಗ್ ಬಾಸ್ನ ಪ್ರತಿಕ್ಷಣದ ಅಪ್ಡೇಟ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.